ಅಡ್ವಾನ್ಸ್ ಆಗಿ ಬಂತು ಮತ್ತು ಮಳೆ, ಅದರಲ್ಲೂ ವಿಶೇಷವಾಗಿ ಮಳೆ ಮಹಾರಾಷ್ಟ್ರದ ಜಲಾನಯನ ಪ್ರದೇಶದಲ್ಲಿ ಮಳೆ ಆಗಿರೋದ್ರಿಂದ ನಮ್ಮ ಭೀಮಾ ನದಿ ಇರ್ಬೋದು, ಕೃಷ್ಣಾ ನದಿ ಇರ್ಬೋದು, ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಮಹಾಪೂರ ಬಂದು ಫ್ಲಡ್ ಎಫೆಕ್ಟ್ ಆಗಿದೆ. ಭಾಳಷ್ಟು ಹಳ್ಳಿಗಳು, ಜನಜೀವನ ಅಸ್ತವ್ಯಸ್ತ ಆಗಿದೆ, ಅನೇಕ ಮನೆಗಳು ನಾಶ ಆಗಿದಾವೆ. ಅದ್ರ ಜೊತೆಗೆ ನಮ್ಮ ರೈತ ಬೆಳೆದಂಥ ಬೆಳೆ ಕೈ ಕೊಟ್ಟದ, ಅಂದ್ರೆ ನೀರಿನಲ್ಲಿ ಹಾನಿಗೊಳಗಾಗಿದೆ, ಹೆಚ್ಚು ಮಳೆ ಆಗೋದ್ರಿಂದ, ಫ್ಲಡ್ ಎಫೆಕ್ಟ್ ಆಗೋದ್ರಿಂದ. ಹೀಗಾಗಿ ಅಂಥ ರೈತನ ನೆರವಿಗೆ ಧಾವಿಸಬೇಕಾದಂಥ ಸರ್ಕಾರ ಇವತ್ತು ವಿಶೇಷವಾಗಿ ಈ ಜಿಲ್ಲೆಗೂ ಕೂಡ ನಾನು ಬಂದು ಕೇಳಿದೆ, ಯಾವುದೇ ಒಬ್ಬ ಮಂತ್ರಿ ಆ ಪ್ರದೇಶಕ್ಕೆ ಭೇಟಿ ಕೊಡುವಂಥ ಕನಿಷ್ಠ ಸೌಜನ್ಯವನ್ನು ಕೂಡ ತೋರಿಸಿಲ್ಲ ಅನ್ನುವಂಥದ್ದು ಅತ್ಯಂತ ವಿಷಾದನೀಯ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಇಷ್ಟೊಂದು ಹಾನಿಗೊಳಗಾದಂಥ ರೈತರನ್ನು ಸಾಂತ್ವನ ಮಾಡ್ತಕ್ಕಂಥ, ಅವರಿಗೆ ಬೆಳೆ ಹಾನಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇಲ್ಲ. ಇದೊಂದು ತೊಗಲಕ್ ಸರ್ಕಾರ ಅಂತ ಅನಿಸ್ತದ. ನಿಮಗೆ ರಾಜ್ಯದ ಆರ್ಥಿಕ ಸ್ಥಿತಿ ದಿವಾಳಿ ಎದ್ದು ಹೋದರೂ ಕೂಡ ಮಂತ್ರಿಮಂಡಲದ ಅನೇಕ ಮಂತ್ರಿಗಳು ತಿರುಗಾಡಲಿಕ್ಕೆ ಹೆಲಿಕಾಪ್ಟರ್ ಖರೀದಿ ಮಾಡುವಂಥ ಯೋಚನೆ ನಡೆದ ನಿಮ್ಮೊಳಗಡೆ. ಇಲ್ಲಿ ರೈತರಿಗೆ ರಸ್ತೆ ರಿಪೇರಿ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ಬೆಳೆ ಹಾನಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಯಾವ ರೀತಿ ನೀವು ಸರ್ಕಾರ ನಡೆಸ್ತೀರಿ ಅನ್ನೋದು ಇದರಿಂದ ವ್ಯಕ್ತ ಆಗ್ತದೆ. ಕೇವಲ ಸರ್ಕಾರ ಒಂದೇ ಹೆಲಿಕಾಪ್ಟರ್ ಖರೀದಿ ಮಾಡೋದಲ್ಲ, ಇತ್ತೀಚೆಗೆ ಪಿ ಡಬ್ಲ್ಯೂ ಡಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಂದು ಹೆಲಿಕಾಪ್ಟರ್ ಖರೀದಿ ಮಾಡಿದರು. ನನಗನ್ನಿಸ್ತದ ಪಿ ಡಬ್ಲ್ಯೂ ಡಿ ಮಂತ್ರಿಗಳು ರಸ್ತೆ ರಿಪೇರಿ ಮಾಡ್ಕೊಂಡು ಅವ್ರು ರೋಡ್ನ್ಯಾಗ ಓಡಾಡೋದು ಇರಲಿ, ಅವ್ರು ರೋಡಾಡ ಜನರು ರೋಡಾಡಿ ರೋಡ್ನಲ್ಲಿ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡೋದು ಅವ್ರ ಹೆಲಿಕಾಪ್ಟರ್ನ ಹೋಗ್ತಾರೆ. ಜನರ ಗತಿ ಏನು ರೋಡ್ನಲ್ಲಿ ಓಡಾಡುವಂಥ ಪ್ರಶ್ನೆ ಇದೆ ಇವತ್ತು. ಹೀಗಾಗಿ ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ, ಏನು ಬೆಳೆ ಹಾನಿಗೊಳಗಾದಂಥ ಪ್ರದೇಶ ಇದೆ, ತಕ್ಷಣ ಕೃಷಿ ಇಲಾಖೆಯವರು ಅದನ್ನು ಸರ್ವೆ ಮಾಡಬೇಕು ಮತ್ತು ಅವರಿಗೆ ಯೋಗ್ಯ ಪರಿಹಾರವನ್ನು ಕೊಡ್ತಕ್ಕಂಥದ್ದಾಗಬೇಕು. ಯಾಕೆ ನಾ ಈ ಮಾತನ್ನು ಹೇಳ್ತೀನಿ ಅಂದರೆ, ಹಿಂದೆ ಕಳೆದ ವರ್ಷ ಕೂಡ ಅನೇಕ ಕಳಪೆ ಬೀಜಗಳನ್ನು ಈ ಜಿಲ್ಲೆಯಲ್ಲಿ ಮಾರಾಟ ಆಗಿದ್ದರಿಂದ ಅವ್ರ ಮೇಲೆ ಯಾವುದೂ ಕ್ರಮನೂ ಆಗಲಿಲ್ಲ ಮತ್ತು ಬೆಳೆ ಹಾನಿಗೊಳಗಾದಂಥ ಪ್ರದೇಶದ ರೈತರಿಗೆ ಪರಿಹಾರ ಕೂಡ ಸಿಕ್ಕಿಲ್ಲ ಇವತ್ತಿನ ತನಕ. ಇದು ಅದೇ ರೀತಿ ಆಗಬಾರ್ದು ಅನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಇವತ್ತು ಸಾಮಾಜಿಕ ಆರ್ಥಿಕ ಸಮೀಕ್ಷೆಯ ಹೆಸರಿನಲ್ಲಿ ಸರ್ಕಾರ ಜಾತಿಯ ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು ಕೂಡ ನಾವು ಗಮನಿಸಿದ್ದೀವಿ. ನಿನ್ನೆ ಕೂಡ ಕೋರ್ಟ್ ಹೇಳಿದೆ, ಯಾರಿಗೂ ಒತ್ತಾಯ ಮಾಡಬಾರ್ದು, ನೀವು ಹೀಗೆ ಬರೆಸ್ರಿ ಅಂತೇಳಿ ಪುಸಲಾಯಿಸಬಾರ್ದು ಮತ್ತು ಅಲ್ಲಿರ್ತಕ್ಕಂಥ ಅಂಕಿ ಸಂಖ್ಯೆಗಳನ್ನು ಯಾರಿಗೂ ಕೊಡಬಾರ್ದು, ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ಮಾತ್ರ ಇರಬೇಕನ್ನುವಂಥ ಕಂಡೀಷನ್ನೊಂದಿಗೆ ಸರ್ಕಾರ ಆ ಕೋರ್ಟು ಅದನ್ನು ಸಮೀಕ್ಷೆ ಮಾಡಲಿಕ್ಕೆ ಕೊಟ್ಟಿದೆ. ಆದರೆ ಎನ್ಕ್ವೈರಿ ಇನ್ನೂ ಮುಗಿದಿಲ್ಲ, ತನಿಖೆ ಇನ್ನೂ ಪ್ರಾರಂಭದ. ನಾನು ಮುಖ್ಯಮಂತ್ರಿಗಳನ್ನು ಕೇಳಲಿಕ್ಕೆ ಬಯಸ್ತೇನೆ, ಯಾವ ಉದ್ದೇಶಕ್ಕಾಗಿ ನೀವು ಇದನ್ನು ತನಿ ಸರ್ವೆ ಮಾಡ್ತಾ ಇದ್ದೀರಿ ಅಂತೇಳಿ. ಒಂದು ಕಡೆ ನೀವು ಹೇಳ್ತಾ ಇರೋದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತೇಳಿ, ರೆಕಾರ್ಡ್ನಲ್ಲಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಇದ್ರೂ ಕೂಡ ನಿಮ್ಮ ಒಟ್ಟು ವಿವರಗಳು ಏನದಾವಲ್ಲ, ಅರವತ್ತು ಪ್ರಶ್ನೆಗಳ ಪ್ರಶ್ನಾವಳಿಯನ್ನು ನೀವು ತೆಗೆದಿರಿ. ಅದರೊಳಗೆ ಧರ್ಮನೂ ಕೇಳಿದಿರಿ, ಜಾತಿನೂ ಕೇಳಿದಿರಿ, ಉಪಜಾತಿನೂ ಕೇಳಿದಿರಿ, ನಿಮ್ಮ ವೃತ್ತಿನೂ ಕೇಳಿದಿರಿ, ಶಿಕ್ಷಣನೂ ಕೇಳಿದಿರಿ, ಅನೇಕ ಮಾಹಿತಿಗಳನ್ನು ನೀವು ಕೇಳಿದಿರಿ. ಅರವತ್ತು ಪ್ರಶ್ನಾವಳಿಯ ಮಾಹಿತಿಯನ್ನು ಕೇಳಿದಿರಿ. ಇದು ಯಾವ ಪುರುಷಾರ್ಥಕ್ಕಾಗಿ ಅನ್ನುವಂಥದ್ದು ಒಂದು ಪ್ರಶ್ನೆ ಅದ. ಅದಲ್ಲದೆ ಅನೇಕ ಧರ್ಮಗಳನ್ನು ಕೂಡ, ಹೊಸ ಧರ್ಮಗಳನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನ ಕೂಡ ಮಾಡಿದ್ರಿ. ಅದಕ್ಕೆ ಇತ್ತೀಚೆಗೆ ಭಾಳ ಒತ್ತಡ ಆದ ಕೂಡಲೇ ಅದನ್ನು ವಾಪಸ್ಸನ್ನು ತೊಗೊಂಡಿದ್ರಿ. ಅಂದ್ರೆ ಕುರುಬ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಈ ರೀತಿ ಹದಿಮೂರು ನೂರ ಐವತ್ತೊಂದು ಜಾತಿಗಳಿದ್ದು ಮೊದಲ. ಈಗ ನಾವು ಅದನ್ನು ಹದಿನಾರು ಹದಿನೈದು ನೂರ ಅರವತ್ತೊಂದು ಜಾತಿಗೆ ತಂದು ನಿಲ್ಲಿಸಿದ್ರಿ. ಸುಮಾರು ಎರಡು ನೂರ ಹತ್ತು ಜಾತಿಗಳನ್ನು ನೀವು ಹೆಚ್ಚು ಮಾಡಿದ್ರಿ ಕರ್ನಾಟಕದೊಳಗೆ. ಅದಲ್ಲದೆ ಹೊಸ ಧರ್ಮ ಕೂಡ ನೀವು ಪ್ರಾರಂಭ ಮಾಡಿದಿರಿ. ಆಮೇಲೆ ಇತರೆ ಅನ್ನುವಂಥ ಕಾಲಮ್ ಸೇರಿಸಿ ನೀವು ಬೇರೆ ಧರ್ಮ ಬರೀರಿ ಅನ್ನುವಂಥ ಪ್ರಚೋದನೆಯನ್ನು ಕೂಡ ಕೊಡ್ತಾ ಇದ್ದೀರಿ. ಅಂದ್ರೆ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ತಕ್ಕಂಥ ಕೆಲಸ ಮಾಡಿ ನನಗನ್ನಿಸ್ತದ ನವೆಂಬರ್ ಕ್ರಾಂತಿ ಏನು ಕಾಂಗ್ರೆಸ್ನಲ್ಲಿ ಆಗ್ಬೇಕಾಗ್ಯದ, ಆ ಕ್ರಾಂತಿ ಆಯ್ತಂದ್ರೆ ನನ್ನ ಕುರ್ಚಿಗೆ ಎಲ್ಲೋ ಸಂಸ್ಕಾರ ಬರ್ತೈತೆ ಅಂತೇಳಿ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿ ಉಳಿಸ್ಕೋ ಸಲುವಾಗಿ, ಜನರ ಗಮನವನ್ನ ಬೇರೆ ಕಡೆ ಸೆಳೆಯುವ ಸಲುವಾಗಿ ಈ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನ ನೆಪದಲ್ಲಿ ಜಾತಿಯ ನಡುವೆ ಬೆಂಕಿ ಹಚ್ತಕ್ಕಂಥ ಕೆಲಸ ಅವ್ರು ಮಾಡಿದಾರ. ಇದನ್ನೆಲ್ಲ ಬದಿಗಿಟ್ಟು ಒಂದು ಒಳ್ಳೆಯ ಆಡಳಿತ ಕೊಡಬೇಕಾದಂಥ, ಯಾಕೆ ಯಾಕೆ ಒಳ್ಳೆಯ ಆಡಳಿತ ಅನ್ನುವಂಥದ್ದು ಮಾತು ಹೇಳ್ತಂದ್ರೆ, ಬಹಳ ದಿನಗಳ ನಂತರ ಸ್ಪಷ್ಟ ಬಹುಮತದೊಂದಿಗೆ ಸುಮಾರು ನೂರ ಮೂವತ್ತಾರು ಶಾಸಕರನ್ನ ಗೆದ್ದು ಬಂದಿರತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಒಂದು ಸ್ಥಿರ ಸರ್ಕಾರ ಕೊಡ್ಲಿಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಪ್ರತಿನಿತ್ಯ ಮುಖ್ಯಮಂತ್ರಿ ಚರ್ಚೆ ಆಗ್ತದೆ, ಅವ್ರನ್ನ ಇಳಿಸ್ತೀವಿ, ಇವ್ರು ಆಗ್ತಾರ, ಇಲ್ಲ ಅವ್ರನ್ನ ಆಗ್ಬಿಡುದಿಲ್ಲ, ಮತ್ತೊಬ್ರು ಬರ್ತಾರ. ಈ ರೀತಿ ಮುಖ್ಯಮಂತ್ರಿ ಗಾದಿ ಚರ್ಚೆ ನೀವು ಯಾವತ್ತು ಅಧಿಕಾರಕ್ಕೆ ಬಂದಿರಿ ಅವತ್ತಿಂದ ಇವತ್ತಿನ ತನಕ ಚರ್ಚೆ ಅದ ನಡೆದದ, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಇಲ್ಲ. ಹೀಗಾಗಿ ಅಭಿವೃದ್ಧಿ ಶೂನ್ಯ ಸರ್ಕಾರ ಏನದ, ಇದನ್ನು ದಯವಿಟ್ಟು ನಿಮಗೆ ಅಧಿಕಾರ ನಡ್ಸೋಕ್ಕಾಗದ್ರೆ ನಡೆಸ್ರಿ, ಇಲ್ಲಾಂದ್ರೆ ಕುರ್ಚಿ ಬಿಟ್ಟು ನೀವು ತೊಲಗಿದ್ರೆ ಮತ್ತೊಬ್ರು ಯಾರು ಬಂದು ಅಧಿಕಾರ ನಡೆಸಲಿಕ್ಕೆ ಅವಕಾಶ ಆಗ್ತದ. ಈ ರೀತಿ ರಾಜ್ಯವನ್ನ ಅರಾಜಕತೆಗೆ ಒಯ್ಬೇಡ್ರಿ ಅನ್ನುವಂಥ ಒತ್ತಾಯವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ. ಎಸ್, ತಾವೇನ್ರ ಕೇಳೋದಿದ್ರೆ ಕೇಳ್ಬೋದು.
ಏನು?
ಹೇಳಿದ.